ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಅಶು. ಇವತ್ತು ನಾನು ತುಳಸಿ ಹಬ್ಬ ಹೇಗೆ ಮಾಡಿದೆ ಅಂತ ಅದನ್ನು ತೋರಿಸ್ಕೊಳ್ತಾ ಒಂದು ವಿಶೇಷವಾದ ಮಾಹಿತಿ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನಿಮಗೆಲ್ರಿಗೂ ಗೊತ್ತಿರುತ್ತೆ, ತಮ್ಮನೇಲೆಲ್ಲ ಗೊತ್ತಾಗಿರುತ್ತೆ ಏನು ವಿಚಾರ ಅಂತ. ಮತ್ತು ಒಂದು ವಿಶೇಷವಾದ ವಿಚಾರನೂ ಕೂಡ ನಾನು ಹೇಳಬೇಕು. ತುಳಸಿ ಹಬ್ಬನ ನಾವು ಒಳಗಡೆ ಮಾಡೋದಕ್ಕಿಂತ ಹೊರಗಡೆ ಮಾಡಿದ್ರೇ ಶ್ರೇಷ್ಠ. ಮನೆ ಒಳಗೆ ಇಟ್ಟು ತುಳಸಿನ ಯಾವತ್ತೂ ಪೂಜೆ ಮಾಡಬಾರ್ದಂತೆ. ಅಂದರೆ ಲಕ್ಷ್ಮಿಗೆ ಗೊತ್ತಿಲ್ಲದೆ ಕೃಷ್ಣ ತುಳಸಿನ ಮದುವೆ ಆಗಿ ಬಂದಾಗ ತಾಯಿ ಲಕ್ಷ್ಮಿ ಹೇಳ್ತಾಳಂತೆ, ನೀನು ಅವಳನ್ನ ಮನೆ ಒಳಗೆ ಕರ್ಕೊಂಬಂದರೆ ನಾನು ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ. ಅದಕ್ಕೆ ತುಳಸಿ ಹೇಳ್ತಾಳಂತೆ, ಇಲ್ಲ ನಾನು ಮನೆ ಹೊರಗೇನೆ ಇದ್ದು ಪ್ರತಿಯೊಬ್ಬರನ್ನು ಕಾದು ಮನೆಯೂ ಕೂಡ ಕಾಯ್ತೀನಿ ಅಂತ ತಾಯಿ ತುಳಸಿ ಹೇಳ್ತಾಳಂತೆ. ಅದರಿಂದ ತುಳಸಮ್ಮನ್ನ ನಾವು ಮನೆ ಹೊರಗಡೆನೇ ಇಟ್ಟು ಪೂಜೆ ಮಾಡಿ ಅವಳಿಗೆ ಏನಿರುತ್ತೆ ಅವತ್ತಿನ ದಿನ ಅವಳು ವಿವಾಹ ಮಾಡಬೇಕು. ನಾನಿಲ್ಲಿ ಸಿಂಪಲ್ಲಾಗೆ ಮಾಡ್ಕೊತಾ ಇದ್ದೀನಿ. ವರ್ಷ ವರ್ಷ ಕೂಡ ಮಿಸ್ ಮಾಡದೆ ಮಾಡ್ತೀನಿ. ಹಾಗೆ ತುಂಬ ವಿಶೇಷವಾಗಿ ಕೂಡ ಮಾಡ್ತೀನಿ. ನನಗೆ ಗೊತ್ತಿರೋಷ್ಟು ತಿಳಿದಿರೋಷ್ಟು ಮಾಡ್ತೀನಿ. ಬನ್ನಿ, ವಿಚಾರ ಏನು ಅಂತ ತಿಳ್ಕೊಳ್ಳೋಣ. ನನಗೆ ಹೆಣ್ಣು ಮಕ್ಕಳಲ್ಲಿ ಯಾವ ರೀತಿ ಸಿಮ್ಟಮ್ಸ್ ಇತ್ತು ಅಂತ ನಾನು ತಿಳಿಸ್ಕೊಟ್ಟಿರಲಿಲ್ಲ. ಬರೀ ಗಂಡು ಮಗುವಿನ ಸಿಮ್ಟಮ್ಸ್ ಅಷ್ಟೇ ನಾನು ತಿಳಿಸ್ಕೊಟ್ಟಿದ್ದೆ. ಹೆಣ್ಣು ಮಕ್ಕಳಲ್ಲಿ ಯಾವ ರೀತಿ ಸಿಮ್ಟಮ್ಸ್ ಆಗ್ತಿತ್ತು ಅಂತ, ಅಂದರೆ ಎರಡು ಹೆಣ್ಮಕ್ಳಲ್ಲಿ ನನಗೆ ಯಾವ ರೀತಿ ಸಿಮ್ಟಮ್ಸ್ ಆಗ್ತಿತ್ತು ಅಂತ ನಾನು ತಿಳಿಸ್ಕೊಡ್ತೀನಿ. ಬಟ್ ನನಗೆ ಎರಡು ಹೆಣ್ಮಕ್ಳಲ್ಲಿ ಸಿಮ್ಟಮ್ಸ್ ಆಗಿರೋದು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನನಗೆ ಗಂಡು ಮಗುಲಿ ಆ ರೀತಿ ಸಿಮ್ಟಮ್ಸ್ ಇರಲೇ ಇಲ್ಲ. ನಮ್ಮ ಮನೇಲೂ ಕೂಡ ನನಗೆ ತುಂಬ ಹೇಳ್ತಿದ್ರು. ಅಂದರೆ ನಾನು ಮೊದಲನೇ ಮಗುಲಿ ನನಗೆ ಮಗು ಆದಾಗ ಕೇವಲ 18 ವರ್ಷ. ಆ ಟೈಮಲ್ಲಿ ನಾನು ಕನ್ಸೀವ್ ಆಗಿದ್ದಿದ್ದು. ಆ ಟೈಮಲ್ಲಿ ನನಗೆ ಎಷ್ಟು ನೆನಪಿದೆ, ಎಷ್ಟು ನನಗೆ ತಿಳಿದಿದೆ ಅಷ್ಟನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಆ ಟೈಮಲ್ಲಿ ನನ್ನ ವೆಯ್ಟ್ ಬಂದು ಒಂದು 40 ಇರ್ಬೋದೇನೋ ಅಷ್ಟೇ, 40 ಅಥವಾ 39 ಇತ್ತು. ಮಗು ಒಂದು 8 ಮಂತ್ಸ್ ಆಯ್ತಾ ಬರ್ತಾರಂಗೆ ನನ್ನ ವೆಯ್ಟ್ ಬಂದು 45ಗೆ ಬಂದು ನಿಲ್ತು ಅಷ್ಟೇ. 45 ಮೇಲೆ ನಾನು ಇನ್ಕ್ರೀಸೇ ಆಗಿಲ್ಲ. ಬಟ್ ಸಿಮ್ಟಮ್ಸ್ ಬಂದು ಮೊದಲನೇ ಮಗುಲಿ ನನಗೆ ಯಾವುದೇ ರೀತಿ ವಾಮಿಟ್ ಇರಲಿಲ್ಲ. ಒಂದು 3 ತಿಂಗಳು ಊಟ ಸೇರಲಿಲ್ಲ ಅಷ್ಟೇ, ಏನು ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಅದಾದಮೇಲೆ ನನಗೆ ಯಾವ್ದ್ಯಾವ್ದು ಊಟ ಕೊಡ್ತಾಯಿದ್ರು ನಾನು ಪ್ರತಿಯೊಂದು ಊಟನೂ ತಿಂತಿದ್ದೆ. ಬಟ್ ನಾನ್ ವೆಜ್ ಲೈಕ್ ಆಗ್ತಿರಲಿಲ್ಲ. ಸ್ವೀಟ್ಸ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು ಜಾಸ್ತಿ. ಮತ್ತು ಟೀ ಕುಡಿಬೇಕು ಅಂತ ತುಂಬ ಅನ್ನಿಸ್ತಿತ್ತು. ಟೀ ಕುಡಿತಿದ್ದೆ. ಅಂದರೆ ನನಗೆ ಕಾಫಿ, ಟೀ ಅದೆಲ್ಲ ಆ ಟೈಮಲ್ಲಿ ನಂಗೆ ಅಭ್ಯಾಸನೇ ಇರಲಿಲ್ಲ. ಅದೆಲ್ಲ ಈಗ ನಾವೊಂದು ರೂಢಿಸ್ಕೊಂಡಿರೋದು. ಆದರೆ ನನಗೆ ಟೀ ತುಂಬ ಇಷ್ಟ ಆಗ್ತಿತ್ತು. ಅಮ್ಮ ನಂಗೆ ಟೀ ಬೇಕು ಅಂತ ನಾನು ತುಂಬ ಅಮ್ಮನ ಕೇಳ್ತಾಯಿದ್ದೆ. ಮತ್ತು ಸ್ವೀಟ್ಸ್ ತಿಂತಾಯಿದ್ದೆ, ಮತ್ತು ಬೇಕ್ರಿ ಐಟಮ್ಸ್ ತಿಂತಾಯಿದ್ದೆ. ಈ ರೀತಿ ಊಟ ಮತ್ತು ಸಿಹಿ ಊಟ, ಯಾರಾದರೂ ನಾನ್ ವೆಜ್ ಊಟಕ್ಕೆ ನನಗೆ ಊಟಕ್ಕೆ ಕರೆದಾಗ ಆ ಟೈಮಲ್ಲಿ ನನಗೆ ನಾನ್ ವೆಜ್ ಊಟನೇ ಬೇಡ, ನನಗೆ ಸಿಹಿ ಊಟ ಮಾಡಿ ಅಂತ ಕೇಳ್ತಿದ್ದೆ. ನನಗೆ ಮಗು ಉಡೋ ದಿನವೂ ಕೂಡ ನನಗೆ ಸಿಹಿ ಊಟ ಮಾಡಿದ್ದು ಹಾಫ್ ಆನ್ ಅವರ್ಗೆಲ್ಲ ನನಗೆ ಹೊಟ್ಟೆ ನೋವು ಬರೋಕ್ಕೆ ಸ್ಟಾರ್ಟ್ ಆಗಿದ್ದು.
ಯಾವ ಯಾವ ಥರ ಊಟ ಅಂದರೆ ಒಬ್ಬಟ್ಟು ಊಟ ಮತ್ತು ವಡೆ, ಉದ್ದಿನ ವಡೆ ಈ ರೀತಿ ನನಗೆ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಯಾವುದೇ ರೀತಿ ನನಗೆ ವಾಮಿಟ ಈ ರೀತಿ ಎಲ್ಲ ಇಲ್ಲ, ಅಥವಾ ಇಷ್ಟನೇ ಆಗಲ್ಲ ವಾಕರಿಕೆ ಬರೋದು, ಅಥವಾ ಕೆಲವ್ರಿಗೆ ಬೇಳೆ ಸಾರು ಇಷ್ಟ ಆಗ್ತಾಯಿರಲಿಲ್ಲ, ಇದೆಲ್ಲ ಇಲ್ಲ. ನನಗೆ ಹೆಣ್ಣು ಮಗುಲಿ ಯಾವ ರೀತಿ ದೊಡ್ಡೋರು ಹೇಳ್ತಾಯಿದ್ರು ಈ ರೀತಿ ಸಿಮ್ಟಮ್ಸ್ ಇರ್ತಿತ್ತು, ನಂಗೆ ಅದೇ ರೀತಿ ಸಿಮ್ಟಮ್ಸ್ ಇರ್ತಿತ್ತು. ಕೆಮ್ಮಣ್ಣು ತಿನ್ನಬೇಕು ಅನ್ನಿಸ್ತಿತ್ತು, ಮಣ್ಣು ತಿನ್ನಬೇಕು ಅಂತ ತುಂಬ ಅನ್ನಿಸ್ತಿತ್ತು. ಎಷ್ಟೋ ಸಲ ನನ್ಗೆ ಮಣ್ಣು ಸಿಗದೆ ನನ್ನ ಹಂಚೆಲ್ಲ ತಿಂದ್ಬಿಟ್ಟಿದ್ದೀನಿ, ಅಷ್ಟು ಆಸೆ ಆಗ್ತಾಯಿತ್ತು ತಿನ್ನಬೇಕು ಅಂತ, ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆಗ ಅಮ್ಮ ನನಗೆ ಕೆಮ್ಮಣ್ಣು ಉಂಡೆ ತಂದುಕೊಟ್ಟಿದ್ರು, ಆ ಉಂಡೆ ತಿಂದಿದ್ದೀನಿ, ಮಾರ್ಕೆಟಲ್ಲಿ ಸಿಗುತ್ತೆ ಅಂತ ಹೇಳಿ, ಅದಿಷ್ಟ ಆಗ್ತಾಯಿತ್ತು. ಸೀರಿಯಸ್ಲಿ ನನಗೆ ನಾನ್ ವೆಜ್ ಇಷ್ಟ ಆಗ್ತಿರಲಿಲ್ಲ. ಸ್ವೀಟ್ಸ್ ತಿಂತಾಯಿದ್ದೆ, ಸಿಹಿ ಊಟ ಈ ರೀತಿಯೇ ಬೇಳೆ ಸಾರಾಗಿರ್ಬೋದು, ಈ ರೀತಿ ನಾರ್ಮಲಾಗಿ ನಾವು ಯಾವ ರೀತಿ ಊಟ ಮಾಡ್ತಾಯಿದ್ವಿ ನಾನು ಅದೇ ರೀತಿ ಊಟ ಮಾಡ್ತಿದ್ದಿದ್ದು. ನಾನೀಗ ಹೇಳಿದ್ದು ಮೊದಲನೇ ಮಗು ಸಿಮ್ಟಮ್ಸ್. ಇನ್ನು ನಾರ್ಮಲಾಗೇ ಇರ್ತಾಯಿದ್ದೆ, ವೇಟ್ ಗೇನ್ ಆಗಿಲ್ಲ, ಕೈ ಊದ್ಕೊಂಡಿಲ್ಲ, ಕಾಲು ಊದ್ಕೊಂಡಿಲ್ಲ, ಅಥವಾ ಒಂದು ಮುಖ ಊದ್ಕೊಂಡಿಲ್ಲ, ಅತಿ ವೇಟ್ ಗೇನೂ ಆಗಿಲ್ಲ. ನಾರ್ಮಲಾಗಿ ನಾನು ಹೇಗಿರಬೇಕು, ಮಗು ಒಂದು ವೇಟ್ ಗೇನ್ ಏನಾಗಬೇಕು ಆ ವೇಟ್ ಗೇನಿಂದ ಅಷ್ಟೇ ನಾನೊಂದು 2ರಿಂದ 3 kg weight gain ಆಗಿದ್ದು ಅನ್ನೋದೊಂದು ಬಿಟ್ಟರೆ ಯಾವುದೇ ರೀತಿ ವೇಟ್ ಗೇನ್ ಆಗಿರಲಿಲ್ಲ. ಅಂದರೆ 39-40 ಇದ್ದೆ, ಬಟ್ ನಾನು ಡೆಲ್ವರಿ ಆಗೋಷ್ಟರಲ್ಲಿ 45 kg ಆಗಿದ್ದೆ. ನನ್ನ ಡೆಲ್ವರಿ ಬಂದು ನಾರ್ಮಲ್ ಡೆಲ್ವರಿ. ನನಗೆ 18 ವರ್ಷ ಇದ್ದಾಗ ನನ್ನ ಮೊದಲನೇ ಹೆಣ್ಣು ಮಗು ಲಕ್ಷಣ ಈ ರೀತಿ ಇತ್ತು ಅಷ್ಟೇ. ತುಂಬ ಸಿಮ್ಟಮ್ಸು ತುಂಬ ಅಂತ ಏನಿಲ್ಲ. ಸಾಂಗ್ಸ್ ತುಂಬ ಕೇಳಬೇಕು ಅನ್ನಿಸ್ತಿತ್ತು, ಮೆಲೋಡಿ ಸಾಂಗ್ಸ್ ಕೇಳಬೇಕು ಅನ್ನಿಸ್ತಿತ್ತು, ಕೇಳ್ತಾಯಿದ್ದೆ. ಮತ್ತು ಕತೆ, ಸಾಯಿಬಾಬಾ ಕತೆ ತುಂಬ ಅಂದರೆ ತುಂಬ ಕೇಳಿದ್ದೀನಿ. ಅಂದರೆ ಅಮ್ಮ ಸಾಯಿಬಾಬಾ ಚರಿತ್ರೆ ಓದೋರು. ಆ ಟೈಮಲ್ಲಿ ನನ್ನ ಆಗೆಲ್ಲ ಜಾಸ್ತಿ ತಾಯಿ ಮನೇಲೇ ಇರಬೇಕಾಗಿದ್ದ ಕಾರಣದಲ್ಲಿ ಅಲ್ಲೇ ಇರ್ತಿದ್ನಲ್ಲ, ನನಗೆ ಪ್ರತಿನಿತ್ಯ ನಾನು ಸಾಯಿಬಾಬಾ ಕತೆ ಕೇಳ್ತಾಯಿದ್ದೆ, ತುಂಬ ಕೇಳಿದ್ದೀನಿ, ಕೇಳಬೇಕು ಅಂತ ಕೂಡ ಅನ್ನಿಸ್ತಿತ್ತು. ಅದು ಒಂದು ನಂಗೆ ಇಷ್ಟ ಆಗ್ತಿತ್ತು. ಆ ಕತೆಗಳಾಗಿರ್ಬೋದು, ಮೆಲೋಡಿ ಸಾಂಗ್ಗಳಾಗಿರ್ಬೋದು, ತುಂಬ ಇರಿಟೇಟ್ ಅಥವಾ ಇರಿಟೇಷನ್ ನನಗೆ ಯಾವುದೇ ರೀತಿ ಆಗ್ತಿರಲಿಲ್ಲ. ಇನ್ನು ಹೊಟ್ಟೆನೂ ಅಷ್ಟೇ, ನಾನು ಸಣ್ಣ ಇದ್ದರೂ ಹೈಟ್ ಇದ್ದಿದ್ದರಿಂದ ನನಗೇನು ಹೊಟ್ಟೆ ಅಷ್ಟು ಗ್ರೋತ್ ಕಾಣಿಸ್ತಿರ್ಲಿಲ್ಲ, ಬಟ್ ಹೊಟ್ಟೆ ಗಾತ್ರ ಇತ್ತು. ಅದು ಉದ್ದ ಇರೋರ್ಗೆ ಅಷ್ಟು ಕಾಣಲ್ಲ ಅಂತ ಹೇಳ್ತಾರಲ್ಲ, ಅದರಿಂದ ನಮಗಷ್ಟು ಲೆಕ್ಕಾಚಾರ ಮಾಡೋಕ್ಕಾಗಲ್ಲ. ಇನ್ನು ನನ್ನ ಎರಡನೇ ಮಗು ಸಿಮ್ಟಮ್ಸ್ ಬಂದರೆ ನನಗೆ ಎರಡನೇ ಮಗು ಸಿಮ್ಟಮ್ಸಲ್ಲೂ ಅಷ್ಟೇ ಯಾವುದೇ ರೀತಿ ವಾಮಿಟ್ ಇಲ್ಲ. ಒಂದು 3ನೇ ತಿಂಗಳು ತುಂಬಿ 4ನೇ ತಿಂಗಳು ಬೀಳೋ ಟೈಮಲ್ಲಿ ಒಂದು 15 ದಿನ ಊಟ ಮಾಡಬೇಕು ಅನಿಸಿ ಊಟ ಮಾಡ್ತಾಯಿರಲಿಲ್ಲ ಅಷ್ಟೇ. ಒಂದು 3 ತಿಂಗಳಲ್ಲಿ ನನಗೆ ಏನೂ ಅನ್ನಿಸ್ದೆ ನಾನು ನಾರ್ಮಲಾಗೆ ಮತ್ತೆ ಯಥಾ ಪ್ರಕಾರ ಎಲ್ಲ ರೀತಿ ಊಟ ಮಾಡ್ತಾಯಿದ್ದೆ. ಆವಾಗಲೂ ಅಷ್ಟೇ ಸ್ವೀಟ್ಸ್ ತುಂಬ ತಿನ್ನಬೇಕು ಅನ್ನಿಸ್ತಿತ್ತು, ಸ್ವೀಟ್ಸ್ ತಿನ್ನಬೇಕು ಅನ್ನಿಸ್ತಿತ್ತು. ಇನ್ನೇನು ಹಣ್ಣುಗಳೆಲ್ಲ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಮಾಮೂಲಿ ಊಟ, ನಾನ್ ವೆಜ್ ಏನು ಅಷ್ಟು ಇಷ್ಟ ಆಗ್ತಿರಲಿಲ್ಲ, ಸ್ವೀಟ್ಸ್ ಮಾತ್ರ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಿತ್ತು. ಇನ್ನು ಆ ಮಗುಲಿ ಏನಪ್ಪ ಅಂತ ಅಂದರೆ ಅತಿ ಏನು ವೇಟ್ ಗೇನ್ ಆಗೋಕ್ಕೆ ಹೋಗಿರಲಿಲ್ಲ. ಆವಾಗ ಆ ಮಗು ನನಗೆ ಎರಡನೇ ಮಗು ಕನ್ಸೀವ್ ಆದಾಗ ನನ್ನ ಏಜ್ ಬಂದು 22 ಇಯರ್ಸು. ಆವಾಗಲೂ ಅಷ್ಟೇ ನನಗೆ ಯಾವುದೇ ರೀತಿ ಆ ಕೈಯೂತ ಕಾಲೂತ ಏನೂ ಇಲ್ಲ, ನಾರ್ಮಲಾಗಿ ಹೇಗಿದ್ದೆ ಅಷ್ಟೇ ಇದ್ದೆ. ಈ ಮಗು ವೇಟ್ ಎಷ್ಟಾಗಬೇಕು ಅಷ್ಟೇ ವೇಟ್ ಗೇನ್ ಇತ್ತು. ನನಗೆ ಮೊದಲನೇ ಮಗುನೂ ನನಗೆ ಒಳ್ಳೆ ವೇಟ್ ಗೇನೇ ಇತ್ತು, ಎರಡನೇ ಮಗುನೂ ಒಳ್ಳೆ ವೇಟ್ ಗೇನೇ ಇತ್ತು, ಮೂರನೇ ಮಗು ಅಂತೂ ಇನ್ನೂ ಒಳ್ಳೆ ವೇಟ್ ಗೇನೇ ಇತ್ತು. ನಿಜವಾಗ್ಲೂ ತುಂಬ ಚೆನ್ನಾಗಿ ವೇಟ್ ಗೇನ್ ಆಗಿತ್ತು. ನನಗೆ ಮೈಂಡ್ಸೆಟ್ಟಲ್ಲಿ ಏನು ಅಂತ ಅಂದರೆ, ಮಕ್ಕಳು ಬೆಳವಣಿಗೆ ಚೆನ್ನಾಗಾಯಿತು ಅಂತ ಅಂದರೆ ನಮಗೆ ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ, ನಮ್ಮ ಕೈಗೆ ಮಗು ಕೊಡ್ತಾರೆ, ನಾವು 2 ದಿನದಲ್ಲಿ ಅಥವಾ 3 ದಿನದಲ್ಲಿ ಮನೆಗೆ ಬಂದುಬಿಡ್ಬೋದು ಆರಾಮಾಗಿ ಅನ್ನೋದೊಂದು ಮೈಂಡ್ಸೆಟ್ಟು ಮೊದಲನೇ ಮಗು ಆದಮೇಲಿಂದ ಆ ರೀತಿ ನನಗನ್ಸಿದ್ದು. ಅಂದರೆ ಮೊದಲನೇ ಮಗು ನಾರ್ಮಲಾಗೆ ನಾರ್ಮಲ್ ಡೆಲಿವರಿ ಆಯಿತು. ಮಗು ಒಂದು 3,600 kg ಇದ್ಲು. ಅದರಿಂದ ನನಗೆ 3 ದಿನಕ್ಕೆಲ್ಲ ಆರಾಮಾಗಿ ಮನೆಗೆ ಕಳಿಸಿದ್ರಲ್ಲ, ಅದರಿಂದ ನನಗೆ ಅದೊಂದು ಮೈಂಡಲ್ಲಿ ಇತ್ತು. ಮತ್ತು ನಮ್ಮ ತಾಯಿ ಕೂಡ ಹೇಳ್ತಿದ್ರು, ಈ ರೀತಿ ಇದ್ದರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲ್ಲ, ಆರಾಮಾಗಿ ಮನೆಗೆ ಹೋಗ್ಬೋದು, ಚೆನ್ನಾಗಿ ತಿನ್ನಬೇಕು ತಿನ್ನಬೇಕು ಅಂತ. ಮತ್ತು ನನಗೆ ನಾರ್ಮಲ್ ಡೆಲಿವರಿ ಆಗೋಕ್ಕೆ ನಮ್ಮ ತಾಯಿ ನನಗೆ ಏನೇನೆಲ್ಲ ಮಾಡಿದ್ರು ಅಂತ ನಿಮಗೆ ವೀಡಿಯೋ ಬೇಕು ಅದು ಅಂತ ಅಂದರೆ ನನಗೊಂದು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಆ ವಿಡಿಯೋ ಕೂಡ ಮಾಡಾಕ್ತೀನಿ, ನನಗೆ ಯಾವ ರೀತಿ ನಾರ್ಮಲ್ ಆಯಿತು ಅಂತ. ಏನಕ್ಕೆ ಅಂದರೆ ಈ ಒಂದು ಟೈಮಲ್ಲಿ ಎಲ್ರಿಗೂ ನಾರ್ಮಲ್ ಆಗೋದು ರೇರು, ಬಟ್ ನಾರ್ಮಲ್ ಡೆಲಿವರಿ ಆಗೋದು ಎಷ್ಟು ಉತ್ತಮ ಅಂತ ಕೂಡ ನಾನು ಆ ವಿಚಾರ ಕೂಡ ತಿಳಿಸ್ಕೊಡ್ತೀನಿ. ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಎರಡನೇ ಮಗುಲು ಅಷ್ಟೇ ಯಾವುದೇ ರೀತಿ ವೆಯ್ಟ್ ಗೇನ್ ಆಗಿರಲಿಲ್ಲ, ನಾರ್ಮಲಾಗೇ ಇದ್ದೆ ನಾನು. ಸ್ವೀಟ್ಸ್ ತಿನ್ನಬೇಕು ಅನ್ನಿಸ್ತಿತ್ತು. ಇನ್ನು ನನಗೆ ಮೊದಲನೇ ಮಗುಲು ಬೀಳ್ತಿದ್ದಿದ್ದು ಕನಸು ಎರಡನೇ ಮಗುಲು ಕೂಡ ಯಾವುದೇ ರೀತಿ ಕನಸು ಬಿದ್ದಿಲ್ಲ. ಇನ್ನು ನನಗೆ ಎರಡನೇ ಮಗುಲು ಅಷ್ಟೇ, ನಾನು ದೇವ್ರ ನಂಬಿದ್ದೆ, ದೇವ್ರು ಯಾವ್ದು ಕೊಡ್ತಾನೆ ಅದಾಗಲಿ ಅಂತ. ಆದರೆ ಹೆಣ್ಮಗುನೇ ಆಯಿತು. ಆದರೆ ನಾನು ಮೂರನೇ ಮಗುಲಿ ನಿಮ್ಮೆಲ್ರಿಗೂ ಗೊತ್ತಿದೆ, ನನ್ನ ವ್ಯೂವರ್ಸ್ ನನ್ನನ್ನು ನೋಡೋರು ಅಥವಾ ನನ್ನ ಮಾತು ಕೇಳೋರು ಎಲ್ರಿಗೂ ಗೊತ್ತಿದೆ ನಾನು ವ್ರತ ಮಾಡಿ ಮಗು ಮಾಡ್ಕೊಂಡಿದ್ದು ಅಂತ. ಅದನ್ನು ಕೂಡ ಗೊತ್ತಿದೆ, ಅದು ವೀಡಿಯೋ ಇದೆ, ಬೇಕಾದ್ರೆ ನೀವು ಅದನ್ನು ಕೂಡ ನೋಡಿ. ಅದಾದಮೇಲೆ ನನಗೆ ಮೂರನೇ ಮಗು ಇದೇ ಆಗಬೇಕು ಅಂತ ಮಾಡಿಕೊಂಡು ದೇವ್ರು ಕೊಟ್ಟಿದ್ದು. ನಾವು ಇಲ್ಲಿ ಜೆಂಡರ್ ಪ್ರೆಡಿಕ್ಟ್ ಮಾಡ್ತಾಯಿಲ್ಲ, ಇದು ಗಂಡು ಮಗು ಅದು ತಪ್ಪು, ನಾವು ಇದು ಗಂಡು ಮಗು ಅಥವಾ ಹೆಣ್ಮಗು ಅಂತ ನಾವು ಹೇಳೋದು ತಪ್ಪು. ಬಟ್ ನಮಗಾಗಿರೋ ಅನುಭವನ ನಾವು ನಿಮ್ಮ ಹತ್ರ ಹೇಳ್ಕೊಳ್ತಾ ಇರೋದು ಅಷ್ಟೇ. ಬಟ್ ಇಲ್ಲಿ ಯಾವುದೇ ರೀತಿ ಏನೂ ಇಲ್ಲ, ನಾವು ಇನ್ನೊಂದೇನು ಹೇಳ್ತಾ ಇಲ್ಲ, ನಮಗೇನು ಎಕ್ಸ್ಪೀರಿಯೆನ್ಸ್ ಆಗಿದೆ ಓನಾಗಿ ಅದನ್ನು ತಿಳಿಸ್ಕೊಡ್ತಾ ಇರೋದು. ಅದು ನಿಮಗೂ ಹಾಗಾಗಿದೆಯಾ? ನಾನು ಕೇಳ್ಕೊಳ್ಳೋದಷ್ಟೇ, ದೇವ್ರ ದಯದಿಂದ ಗಂಡು ಮಗು ಸಿಮ್ಟಮ್ಸ್ ನಾನು ಹೇಳಿರೋದೆಲ್ಲ ನನಗಾಗಿರೋದನ್ನೆಲ್ಲ ನಿಮಗಿದೆ ಅಂತ ಅಂದರೆ ಗಂಡು ಮಗು ಆಗಲಿ ಅಂತ ಖಂಡಿತವಾಗ್ಲೂ ಒಂದು ಮನಸ್ಸಿಂದ ಕೇಳ್ಕೊತೀನಿ. ಏನಕ್ಕೆ ಅಂದರೆ ನಾನು ಆ ಪೇನ್ ನೋಡಿರ್ತೀವಲ್ವ, ಅದು ಗೊತ್ತಿರುತ್ತೆ ನಿಮ್ಮೆಲ್ರಿಗೂ ಎಷ್ಟು ಒಳೊಳಗೆ ಭಯ ಆಗ್ತಾ ಇರುತ್ತೆ ಅನ್ನೋದು ಗೊತ್ತಿರುತ್ತೆ, ಯಾವ ಮಗು ಆಗೋಗ್ಬಿಡುತ್ತೋ ಅಂತ. ತುಂಬ ಜನಕ್ಕೆ ಗಂಡು ಮಗು ಇರೋರಿಗೆ ಹೆಣ್ಮಗು ಆಗಬೇಕು ಅನ್ನೋ ಆಸೆನೂ ತುಂಬ ಇರುತ್ತೆ. ಎಲ್ರಿಗೂ ಯಾವ್ಯಾವ ಮಗು ಬೇಕು ಅಂತ ನೀವು ಆಸೆ ಪಡ್ತಾ ಇರ್ತೀರೋ ಖಂಡಿತವಾಗ್ಲೂ ಆ ಮಗು ಆಗಲಿ ಅಂತ ಕೇಳ್ಕೊತೀನಿ. ಸಿಂಪಲಾಗಿ ಕ್ಯೂಟಾಗಿ ಮುಗಿಸ್ದೆ. ನಂದು ಇಷ್ಟೇ ಸಿಮ್ಟಮ್ಸ್ ಇದ್ದಿದ್ದು, ಯಾವುದೇ ರೀತಿ ತುಂಬ ಸಿಮ್ಟಮ್ಸ್ ಇರಲಿಲ್ಲ. ನನ್ನ ಎರಡು ಹೆಣ್ಮಕ್ಳದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ನಮ್ಮ ಅಮ್ಮನ ಮನೇಲಿದೆ. ಅದು ಅವ್ರು ಎಲ್ಲೆತ್ತಿಟ್ಟಿದ್ದಾರೋ ಗೊತ್ತಿಲ್ಲ. ನಾನು ಹುಡುಕಿ ಬೇಕಾದ್ರೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿ ತಿಳಿಸ್ಕೊಡ್ತೀನಿ. ಮತ್ತು ಹೀಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇನ್ಯಾವ ರೀತಿ ವೀಡಿಯೋ ಬೇಕು ಮತ್ತು ಇನ್ಯಾವ ರೀತಿ ಸಿಮ್ಟಮ್ಸ್ ವೀಡಿಯೋ ಬೇಕು, ಅದು ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ತಿಳಿಸ್ಕೊಡ್ತೀನಿ. ಮತ್ತು ನನ್ನ ವ್ಲಾಗ್ ಮುಖಾಂತರ ನಾನು ನಿಮ್ಮೊಟ್ಟಿಗೆ ತೋರಿಸ್ಕೊಳ್ತಾ ಹೇಳಿದ್ದೀನಿ. ನನ್ನ ವ್ಲಾಗ್ ವೀಡಿಯೋಸ್ನು ನೋಡಿ ನನಗೆ ಸಪೋರ್ಟ್ ಮಾಡಿ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you.